ಎರಡನೇದು, ಅವರು ಪ್ರಾರ್ಥನಾ ವೀರರಾಗಿದ್ದರು. ಈ ಮಾಯಧಾರಿ ನೆಬೂಕದ್ನೆಚ್ಚರನಿಗೆ ಒಂದು ಕನಸು ಬಿದ್ದಿತಂತೆ. ಹಾಗೆ ಕನಸು ಬಿದ್ದಾಗ ತನ್ನ ಬಳಿಯಲ್ಲಿರುವಂತಹ ಜ್ಞಾನಿಗಳನ್ನು, ತನ್ನ ಬಳಿಯಲ್ಲಿರುವಂತಹ ಮಂತ್ರವಾದಿಗಳನ್ನು ಕರೆಸಿ ಕೇಳಿಸುತ್ತಾನೆ. ಎರಡನೇ ಅಧ್ಯಾಯ ಎರಡನೇ ವಚನ. ಆಗ ರಾಜನು ತನ್ನ ಕನಸುಗಳ ಅಭಿಪ್ರಾಯವನ್ನು ತಿಳಿಸಲೆಂದು ಜೋಯಿಸರನ್ನು, ಮಂತ್ರವಾದಿಗಳನ್ನು, ಮಾಟಗಾರರನ್ನು, ಪಂಡಿತರನ್ನು ಕರೆಯಿಸಲು ಅವರು ಸನ್ನಿಧಿಗೆ ಬಂದು ರಾಜನ ಮುಂದೆ ನಿಂತುಕೊಂಡರು. ಅವರೆಲ್ಲರಿಗೆ ರಾಜನು ಹೇಳ್ತಾನೆ, ನಾನೊಂದು ಕನಸನ್ನು ಕಂಡಿದ್ದೇನೆ. ಒಳ್ಳೆಯದು ಮಹಾಪ್ರಭುಗಳೇ, ಕನಸನ್ನು ಕಂಡಿದ್ದೀರಿ, ಆ ಕನಸು ಏನೆಂದು ನಮಗೆ ಹೇಳಿರಿ, ಅದರ ಅರ್ಥ ಹೇಳುತ್ತೇವೆ ಅಂದಾಗ ಅದಕ್ಕೆ ರಾಜನು ಉತ್ತರ ಕೊಟ್ಟು ಹೇಳುತ್ತಾನೆ, ಆ ಕನಸು ಕಂಡೇನು, ಆ ಕನಸೇನೆಂದು ನಾನು ನಿಮಗೆ ಹೇಳಲಿಕ್ಕಾಗಲ್ಲ, ಯಾಕೆಂದರೆ ಆ ಕನಸು ಏನೆಂದು ಮರೆತು ಹೋದೆ. ಯಾವ ಕನಸು ಕಂಡಿದ್ದೇನೋ ಆ ಕನಸನ್ನು ಮರೆತು ಹೋದೆ. ಆಯಿತು ರಾಜ, ಮತ್ತೆ ನೀನು ನಮ್ಮನ್ನು ಯಾಕೆ ಕರೆಸಿದೆ? ನಾನು ಕಂಡ ಕನಸಿನ ಅರ್ಥ ಏನೆಂದು ನೀವು ಹೇಳಬೇಕು. ಅವರು ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸಿ ಹೇಳ್ತಾರೆ, ರಾಜ ಸ್ವಲ್ಪ ನಿಲ್ಲಿರಿ, ಕನಸು ಏನಂತ ನೀವು ಹೇಳಿದ್ರೆ ಅದರ ಅರ್ಥ ಹೇಳುವ ಪ್ರಯತ್ನ ಮಾಡುತ್ತೇವೆ, ಆದರೆ ನೀವು ಕಂಡ ಕನಸನ್ನು ಮರೆತು ಹೋದರೆ ಅದರ ಅರ್ಥ ಹೇಳುವಂಥದ್ದು ಈ ಭೂಮಿಯ ಮೇಲೆ ಯಾರೊಬ್ಬರಿಂದಲೂ ಸಾಧ್ಯವೇ ಇಲ್ಲ. ಎಂತಹ ಮೂರ್ಖನು ನೋಡಿ ಆ ರಾಜನು. ತಾನು ಅಂದುಕೊಂಡದ್ದನ್ನು, ತಾನು ಆಶಿಸಿದ್ದನ್ನು ತನ್ನ ಮುಂದೆ ಇರುವಂಥವರು ಮಾಡದಿದ್ದರೆ ಅವರನ್ನು ಕೊಂದುಹಾಕುತ್ತಾನೆ. ಅಷ್ಟು ಮೂರ್ಖನಾಗಿದ್ದನು. ಏನು ಹೇಳಿದನು ಗೊತ್ತಾ? ನೀವು ನನಗೆ ಮರಳುಗೊಳಿಸುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಇಷ್ಟು ದಿವಸ ನೀವು ನನ್ನೊಂದಿಗಿದ್ದು ಬಹಳ ಚೆನ್ನಾಗಿ ತಿಂದಿದ್ದೀರಿ, ಎಲ್ಲ ಭೋಗ ಅನುಭವಿಸಿದಿರಿ. ಈಗೋ ಒಂದು ಮಾತು ಕೇಳಿ, ನನ್ನ ಕನಸಿನ ಅರ್ಥ ಏನೆಂದು ಒಂದು ವೇಳೆ ನೀವು ಹೇಳದೇ ಇದ್ದರೆ ನಿಮ್ಮೆಲ್ಲರನ್ನೂ ಕೊಂದುಹಾಕುತ್ತೇನೆ ಎಂಬ ಭಯಂಕರವಾದ ಶಾಸನ ಹೊರಡಿಸಿದ ಅವರನ್ನು ಕೊಂದುಹಾಕುವುದಕ್ಕಾಗಿ. ಇವತ್ತಲ್ಲ ನಾಳೆ ಇವರೆಲ್ಲರೂ ಸಾಯುವಂಥವರಾಗಿದ್ದಾರೆ. ಜ್ಞಾನಿಗಳೆಂದು ಕರೆಯಲ್ಪಟ್ಟಂಥವರು, ರಾಜನಿಗೆ ಸಲಹೆ ಕೊಡುವಂತಹ ಇವರು ಇವತ್ತಲ್ಲ ನಾಳೆ ಕೊಲ್ಲಲ್ಪಡುವಂಥವರಾಗಿದ್ದರು. ಅವರೊಳಗೆ ದಾನಿಯೇಲನು ಕೂಡ ಇದ್ದಾನೆ. ಅವರೊಳಗೆ ಮುಖ್ಯಸ್ಥರಾಗಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಕೂಡ ಇದ್ದಾರೆ. ಹತ್ತನೇ ವಚನ ನೋಡಿ.
ಆಗ ಕಲ್ದೀಯರು ಹೀಗೆ ಉತ್ತರಿಸಿದರು, ಭೂಮಿಯ ಮೇಲೆ ಯಾವುದೇ ಮನುಷ್ಯನಾಗಲಿ ರಾಜನು ಕೇಳಿದ ಸಂಗತಿ ತಿಳಿಸಲಾರನು. ಯಾವುದೇ ಚಕ್ರವರ್ತಿಯಾಗಲಿ, ಅಧಿಕಾರಿಯಾಗಲಿ, ಜೋಯಿಸನಾಗಲಿ, ಮಾಟಗಾರನಾಗಲಿ, ಪಂಡಿತನಾಗಲಿ ಇಂಥ ಸಂಗತಿಯನ್ನು ವಿಚಾರಿಸಲಾರನು. ರಾಜನು ಕೇಳುವ ಸಂಗತಿಯು ಅತೀ ಕಷ್ಟವಾದದ್ದು. ದೇವರುಗಳೇ ಹೊರತು ಇನ್ನಾರೂ ರಾಜನಿಗೆ ಈ ಸಂಗತಿಗಳನ್ನು ತಿಳಿಸಲಾರರು. ದೇವರುಗಳ ನಿವಾಸವು ನರಜನ್ಮದವರ ಮಧ್ಯದಲ್ಲಿ ಇರುವುದಿಲ್ವಲ್ಲ ಎಂದುತ್ತರ ಕೊಟ್ಟರು. ಇದನ್ನು ಕೇಳಿ ರಾಜನು ಉಗ್ರರೋಷವುಳ್ಳವನಾಗಿ ಬಾಬೆಲಿನ ಸಕಲ ವಿದ್ವಾಂಸರನ್ನು ಕೊಲ್ಲಿಸಬೇಕೆಂದು ಆಜ್ಞೆ, ಏನಂತೆ ಕೊಲ್ಲಿಸಬೇಕೆಂದು ಆಜ್ಞಾಪಿಸಿದನು. ಪ್ರಾಣ ಅಪಾಯಕ್ಕೆ ಬಂತು ಈ ಎಲ್ಲಾ ಜ್ಞಾನಿಗಳಿಗೆ. ಎಲ್ಲರನ್ನು ಕೊಂದುಹಾಕಬೇಕೆಂದು ನೆಬೂಕದ್ನೆಚ್ಚರನು ಅಪ್ಪಣೆ ಕೊಟ್ಟಿದ್ದನು. ಕೂಡಲೇ ಆ ಆಜ್ಞೆಯು ಹೊರಪಟ್ಟಿತು. ವಿದ್ವಾಂಸರು ಪ್ರಾಣಾಪಾಯಕ್ಕೆ ಗುರಿಯಾದರು. ಅವರು ದಾನಿಯೇಲನನ್ನೂ ಅವನ ಸ್ನೇಹಿತರನ್ನು ಕೊಲ್ಲಲಿಕ್ಕೆ ಹುಡುಕಿದರು. ಶುರುವಾಯಿತು ಪ್ರಿಯರೇ. ಏನದು? ಕೊಲ್ಲುವ ಕಾರ್ಯಕ್ರಮ, ಸಾಯಿಸುವ ಕಾರ್ಯಕ್ರಮ. ಹಾಗೆ ಕೊಲ್ಲುವ ಕಾರ್ಯಕ್ರಮ ಪ್ರಾರಂಭವಾಯಿತು. ಅದು ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಪ್ರಾಣ ಕೂಡ ತೆಗೆಯುವಂಥದ್ದಾಗಿತ್ತು. ಹಾಗೆ ಪ್ರಾಣ ತೆಗೆಯುವ ಸಮಯವು ಧಾವಿಸಿದಾಗ ಆಗ ರಾಜನ ಮೈಗಾವಲಿನವರ ದಳುವಾಯಿಯಾದ ಅರ್ಯೋಕನು ಬಾಬೆಲಿನ ವಿದ್ವಾಂಸರ ಸಂಹಾರಕ್ಕಾಗಿ ಹೊರಟಾಗ ದಾನಿಯೇಲನು ಅವನ ಬಳಿಗೆ ಹೋಗಿ ಬುದ್ಧಿ ವಿವೇಕಗಳಿಂದ ಮಾತಾಡಿ, ಈ ರಾಜಾಜ್ಞೆಯು ಏಕೆ ಇಷ್ಟು ತೀಕ್ಷ್ಣ ಎಂದು ಕೇಳಲು ಅರ್ಯೋಕನು ನಡೆದ ಸಂಗತಿಯನ್ನು ದಾನಿಯೇಲನಿಗೆ ಏನಂತೆ ಅರ್ಯೋಕನು ನಡೆದ ಸಂಗತಿಯನ್ನೆಲ್ಲ ದಾನಿಯೇಲನಿಗೆ ತಿಳಿಸಿದನು. ಆಮೇಲೆ ದಾನಿಯೇಲನು ಅರಮನೆಗೆ ಹೋಗಿ, ನನಗೆ ಸಮಯವನ್ನು ಕೊಟ್ಟರೆ ನಾನು ಕನಸಿನ ಅರ್ಥವನ್ನು ರಾಜನಿಗೆ ವಿವರಿಸುವೆನು ಎಂದು ಅರಿಕೆ ಮಾಡಿದನು. ಅಯ್ಯಾ, ನಿನಗೆ ಬಿದ್ದಿರುವಂತಹ ಕನಸಿನ ಸಂಗತಿ ಅಸಾಧ್ಯ. ಕನಸು ಕಂಡಿದ್ರಿ, ಕನಸನ್ನು ಮರೆತು ಹೋದ್ರಿ, ಆದರೂ ಅರ್ಥ ಹೇಳನುತ್ತೀರಿ, ಇದು ಅಸಾಧ್ಯ. ಆದರೆ ಯಾವುದು ಈ ದಿನ ನಿಮ್ಮ ದೇಶದಲ್ಲಿರುವಂತಹ ಜ್ಞಾನಿಗಳಿಗೆಲ್ಲರಿಗೂ ಅಸಾಧ್ಯವೆಂದು ಗೊತ್ತಾಯಿತೋ ಅದು ನನ್ನ ದೇವರಿಗೆ ಸಾಧ್ಯವಾಗಿದೆ. ಒಂದು ಸಮಯಾವಕಾಶ ನನಗೆ ಕೊಡೋದಾದರೆ ನಾನು ನನ್ನ ದೇವರ ಬಳಿಗೆ ಹೋಗಿ ಬೇಡಿಕೊಳ್ಳುತ್ತೇನೆ, ಕನಸಿನ ಅರ್ಥ ಹೇಳಬೇಕೆಂದು ಬೇಡಿಕೊಳ್ತೇನೆ. ಸ್ವಲ್ಪ ಟೈಮ್ ಕೊಡುವೀರಾ? ಎದಕ್ಕಾಗಿ ಟೈಮ್? ಪ್ರಾರ್ಥಿಸುವುದಕ್ಕಾಗಿ ಟೈಮ್. ಆ ದಿನ ದಾನಿಯೇಲನು ಕೋರಿಕೊಂಡದೇನು ಗೊತ್ತಾ? ಟೈಮ್. ಸ್ವಲ್ಪ ಟೈಮ್ ಕೊಡುವೀರಾ? ಎದಕ್ಕಾಗಿ? ಪ್ರಾರ್ಥನೆ ಮಾಡುವುದಕ್ಕಾಗಿ. ಎದಕ್ಕಾಗಿ? ಅವನಿಗೆ ಗೊತ್ತು ಪ್ರಾರ್ಥನೆಯೇ ಅಸಾಧ್ಯವಾಗಿ ಕಾಣಿಸಿಕೊಳ್ಳುವ ಸಮಸ್ಯೆಗಳಿಗೆ ಪರಿಷ್ಕಾರ ತೋರಿಸುತ್ತದೆ ಎಂದು. ಕೇಳ್ತಿದ್ದೀರಾ ಸಹೋದರ ಸಹೋದರಿ? ಪ್ರಾರ್ಥನೆಯೇ ಪ್ರಾಣ ಅಪಾಯಕ್ಕೆ ಗುರಿಪಡಿಸಿದ ಪರಿಸ್ಥಿತಿಗಳಿಂದ ನಿಮ್ಮನ್ನು ಬಿಡಿಸುತ್ತದೆ. ಪ್ರಾರ್ಥನೆಯೇ ಅಸಾಧ್ಯವಾಗಿ ಕಾಣಿಸಿಕೊಳ್ಳುವ ಪರಿಸ್ಥಿತಿಗಳಲ್ಲಿ ಪರಿಷ್ಕಾರವನ್ನು ತರುತ್ತೆ. ಪ್ರಾರ್ಥನೆಯೇ ಈ ದಿನ ನಿಮ್ಮ ಜೀವಿತದಲ್ಲಿ ಹೆಜ್ಜೆ ಎತ್ತಿ ಹೆಜ್ಜೆ ಇಡಲಾರದಂತಹ ಪರಿಸ್ಥಿತಿಗಳಿಂದ ಬಿಡುಗಡೆ ಉಂಟು ಮಾಡುತ್ತೆ. ಆ ದಿನ ಪ್ರಾಣ ಅಪಾಯಕ್ಕೆ ಗುರಿಪಡಿಸಿತು ಈ ಪರಿಶುದ್ಧರಿಗೆ. ಆದರೆ ಅವರೇನ್ ಮಾಡಿದ್ರು ಗೊತ್ತಾ? ರಾಜನ ಬಳಿಗೆ ಹೋಗಿ ಮನವಿ ಮಾಡಿ, ರಾಜ, ಸ್ವಲ್ಪ ಟೈಮ್ ಕೊಡುವೀರಾ? ಯಾಕೆ, ಎದಕ್ಕಾಗಿ? ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ತರುತ್ತೇವೆ. ಹೇಗೆ ತರುತ್ತೀರಿ? ಪ್ರಾರ್ಥನೆ ಮೂಲಕ ತರುತ್ತೇನೆ ಅನ್ನುತ್ತಾನೆ. ದೇವರ ಬಳಿಗೆ ಬಂದು ಪ್ರಾರ್ಥಿಸುವುದರಿಂದ ಸಮಸ್ಯೆಗೆ ಪರಿಷ್ಕಾರ ದೊರಕುತ್ತದೆ. ಅದ್ಭುತವಲ್ಲವೋ? ಒಂದು ಕುಟುಂಬದಲ್ಲಿ ಗಂಡ ಸಾಯುತ್ತಾನೆ. ಅವನ ಹೆಂಡತಿ ವಿಧವೆಯಾಗಿ ಒಬ್ಬಂಟಿಗಳಾಗಿ ಉಳ್ಕೊಳ್ತಾಳೆ. ಮಕ್ಕಳನ್ನು ಹೇಗೆ ಪೋಷಿಸಬೇಕೆಂದು ಗೊತ್ತಿಲ್ಲ. ಗಂಡನಿಗೆ ಸಾಲ ಕೊಟ್ಟವರು ಬರ್ತಾರೆ, ಬಂದು ಇಷ್ಟ ಬಂದ ರೀತಿಯಲ್ಲಿ ಮಾತಾಡ್ತಾರೆ. ನಿನ್ನ ಗಂಡ ನಮ್ಮಿಂದ ಐದು ಲಕ್ಷ ರೂಪಾಯಿ ಸಾಲ ಮಾಡಿದ, ತೀರಿಸಲಾರದೆ ಸತ್ತು ಹೋದ, ಯಾವಾಗ ಕೊಡುತ್ತೀ ಎಂದು ಹೀಗೆ ಪ್ರತಿದಿನ ಬಂದು ಆಕೆಗೆ ಕೇಳಿ ಕಾಡಿಸುತ್ತಾ ಇದ್ರು. ಮನೆ ಜಪ್ತಿ ಮಾಡಿಕೊಳ್ತೇವೆ ಎಂದು ಹೇಳ್ತಾ ಇದ್ರು. ಆದರೆ ಆ ಹೆಂಡತಿ ಹೇಳ್ತಾಳೆ, ಅಯ್ಯ, ನನ್ನ ಗಂಡ ಬದುಕಿದ್ದಾಗಲೇ ನಿಮ್ಮ ಸಾಲವೆಲ್ಲ ತೀರಿಸಿದ್ದೇನೆಂದು ನನಗೆ ಹೇಳಿದ್ದಾರೆ. ಸಾಲ ತಕ್ಕೊಂಡವನು ಹೀಗೆ ಒದರ್ತಾನೆ, ಅದರಲ್ಲಿ ನಿನ್ನ ಗಂಡ ಏನು ಕಡಿಮೆ ಅಲ್ಲ, ತಕೊಂಡ ಸಾಲ ತೀರಿಸಿದ್ದೇನೆಂದು ಹೇಳ್ತಿದ್ದಾನೆ. ಒಂದು ವೇಳೆ ತೀರಿಸಿರುವುದಾದ್ರೆ ಸಾಲ ತೀರಿಸಿದಂತೆ ಪತ್ರ ಏನಾದರೂ ಇದೆಯಾ? ಸಾಲ ತೀರಿಸಿರುವಂತೆ ನಾನು ಬರೆದುಕೊಟ್ಟ ಪತ್ರ ಏನಾದರೂ ಇದೆಯಾ? ಇದ್ರೆ ತೋರಿಸು ಅನ್ನುತ್ತಾನೆ. ಇಲ್ಲದ ಪಕ್ಷದಲ್ಲಿ ಖಚಿತವಾಗಿಯೂ ನೀನು ಐದು ಲಕ್ಷ ಕಟ್ಟಲೇಬೇಕು, ನಾಳೆ ಮತ್ತೆ ಬರ್ತೇನೆ, ನಿನ್ನ ಸಂಗತಿ ನೋಡುತ್ತೇನೆ ಎಂದು ಬೆದರಿಸಿ ಕೂಡ ಹೋಗ್ತಾರೆ. ಸಮಸ್ಯೆ ಎದುರಾಯಿತು. ತಾನು ತೀರಿಸಲಾರದ, ತೀರಿಸಿಕೊಳ್ಳಲಿಕ್ಕಾಗದ ಸಮಸ್ಯೆ. ಈ ದಿನ ಯಾರಾದರೂ ಇದ್ದೀರಾ ಒಂದು ಸಮಸ್ಯೆಯಲ್ಲಿ, ತೀರಿಸಿಕೊಳ್ಳಲಾಗದ ಸಮಸ್ಯೆಯಲ್ಲಿ, ತೀರಿಸಲಾಗದ ಸಮಸ್ಯೆಯಲ್ಲಿ, ಇಲ್ಲವೇ ತೀರಿಸಿಕೊಳ್ಳಲಾರದ ಸಮಸ್ಯೆಯಲ್ಲಿದ್ದೀರಾ? ನಿಮ್ಮ ಶಕ್ತಿಗೆ ಮೀರಿದಂತಹ ಸಮಸ್ಯೆಯಲ್ಲಿದ್ದೀರಾ? ಆ ದಿನ ಪರಿಶುದ್ಧರಾಗಿರುವಂತಹ, ವಿಶ್ವಾಸಿಗಳಾಗಿರುವಂತಹ, ಬಾಲಕರಾಗಿರುವಂತಹ, ಈ ಯವನಸ್ಥರಾಗಿರುವಂತಹ ದಾನಿಯೇಲನು, ಶದ್ರಕ್, ಮೇಷಕ್, ಅಬೇದ್ನೆಗೋ ಭಯಂಕರವಾದ ಸಮಸ್ಯೆಯೊಳಗೆ ಸಿಕ್ಕಾಕೊಂಡ್ರು ಪ್ರಿಯರೇ. ಆ ಸಮಸ್ಯೆಗೂ ಅವರಿಗೂ ಸಂಬಂಧವೇ ಇಲ್ಲ. ಅಂತಹ ಸಮಸ್ಯೆ ಎದುರಾಗುವುದಕ್ಕೆ ಕಾರಣ ಮಾತ್ರ ಇವರಲ್ವೇ ಅಲ್ಲ. ಈ ದಿನ ನೀವು ಕೂಡ ಒಂದು ವೇಳೆ ಈ ಸಮಸ್ಯೆಗೆ ನಾನು ಕಾರಣನಲ್ಲ, ಆದರೂ ಕಾರಣ ನನ್ನ ಮೇಲೆ ಹೊರಿಸಿದ್ದಾರೆ. ಈ ಪ್ರಾಬ್ಲಮ್ಗೂ ನನಗೂ ಸಂಬಂಧವೇ ಇಲ್ಲ, ಆದರೂ ನಾನು ಫೇಸ್ ಮಾಡಬೇಕಾಗ್ತಿದೆ. ಆಫೀಸಿನಲ್ಲಿ ಉಂಟಾದ ಆ ನಷ್ಟಕ್ಕೂ ನನಗೂ ಸಂಬಂಧವೇ ಇಲ್ಲ, ಆ ಕುಟುಂಬದಲ್ಲಿ ಉಂಟಾದ ನಷ್ಟಕ್ಕೆ ನನಗೆ ಸಂಬಂಧವೇ ಇಲ್ಲ, ಆದರೆ ನನ್ನ ಮೇಲೆಯೇ ಹೊಣೆಯನ್ನು ಹೊರಿಸಿದ್ದಾರೆ. ನಿಷ್ಕಾರಣವಾಗಿ ಅನುತಾ ಇರ್ತೇವಲ್ಲವೇ, ನಿಷ್ಕಾರಣವಾಗಿ, ಯಾವ ಕಾರಣವಿಲ್ಲದೆ ನನ್ನನ್ನು ಈ ಸಮಸ್ಯೆಯಲ್ಲಿ ಸಿಲುಕಿಸಿದ್ದಾರೆ ಅನ್ನುತ್ತಾ ಇದ್ದೀರಾ? ಯಶ್, ಯಾವ ಕಾರಣ ಇಲ್ಲದಿದ್ರೂ ಕೂಡ ದಾನಿಯೇಲನಿಗೂ ಈ ಮೂವರಿಗೂ ಕೂಡ ಈ ಸಮಸ್ಯೆದೊಳಗೆ ಸಿಲುಕಿಸಿದ್ರು. ಆ ಸಮಸ್ಯೆ ಪ್ರಾಣ ಅಪಾಯಕ್ಕೆ ಗುರಿಪಡಿಸಿತು. ಏನ್ ಮಾಡಬೇಕು? ಹೆಂಡತಿಯ ಪ್ರಮೇಯವಿಲ್ಲದೆ ಈಗ ಸಾಲ ಕೊಟ್ಟವರು ದುಡ್ಡು ಕೊಡು ಅನ್ನುತ್ತಿದ್ದಾರೆ. ಪಾಪ ಆ ಸ್ತ್ರೀ ಏನ್ ಮಾಡಬೇಕು ಹೇಳಿ? ಆದರೆ ಏನ್ ಮಾಡ್ತಾಳೆ ಗೊತ್ತಾ? ಮೊಳಕಾಲೂರುತ್ತಾಳೆ, ಪ್ರಾರ್ಥನೆ ಮಾಡ್ತಾಳೆ, ದೇವರೇ, ಪ್ರಾಣ ಅಪಾಯದಲ್ಲಿದೆ, ಗಂಡ ಸತ್ತಿದ್ದಾನೆ ಎಂದು ಒಂದು ಕಡೆ ಅಳ್ತಾ ಇದ್ರೆ ಸಾಲ ಕೊಟ್ಟವರು ಈ ದಿನ ಬಂದು ಬದುಕಲಾರದಂತೆ ಮಾಡ್ತಿದ್ದಾರೆ ನನಗೂ ನನ್ನ ಮಕ್ಕಳಿಗೂ. ದೇವರೇ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನನ್ನ ಗಂಡ ಏನೋ ಸಾಲ ಎಲ್ಲ ತೀರಿಸಿದ್ದೇನೆ ಎಂದು ಹೇಳಿದಾನೆ, ಸಾಯುವುದಕ್ಕಿಂತ ಮುಂಚೆ ಇವರೇನೋ ಸಾಲ ತೀರಿಸಿಲ್ಲ ಅನ್ನುತ್ತಿದ್ದಾರೆ, ಪತ್ರ ತೋರಿಸು ಅನ್ನುತ್ತಿದ್ದಾರೆ, ಇದೇನು ದೇವರೇ?
ಸತ್ತ ಗಂಡ ಈಗ ಪತ್ರ ನನಗೆ ಹೇಗೆ ತಂದು ಕೊಡುತ್ತಾನೆ ದೇವರೇ? ಸತ್ತಂತಹ ಗಂಡ ಎದ್ದು ಬಂದು ಈಗ ಇವರಿಗೆ ಯಾವ ರೀತಿ ಉತ್ತರಿಸುತ್ತಾನೆ ದೇವರೇ? ಆ ದಿನ ಆ ಸಮಸ್ಯೆ ತೀರಿಸಲಾರದ ಸಮಸ್ಯೆ, ತೀರಿಸಲಿಕ್ಕಾಗದೇ ಇರುವ ಸಮಸ್ಯೆಯಾಗಿತ್ತು. ಆಕೆ ಹಾಗೆ ಪ್ರಾರ್ಥಿಸುತ್ತಾ ಇರುವಾಗ ಏನಾಯ್ತು ಗೊತ್ತಾ ನಿಮಗೆ? ಕಿಟಕಿಯೊಳಗಡೆಯಿಂದ ಒಂದು ಗುಬ್ಬಿ ಮನೆಯೊಳಗೆ ಬಂದು ಇವರು ಪ್ರಾರ್ಥನೆ ಮಾಡುವಾಗ ಗಲಾಟೆ ಮಾಡ್ತಾ ಇತ್ತು. ಈಕೆ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಿರುವಾಗ ಆ ಗುಬ್ಬಿ ಬಂದು ಗಲಾಟೆ ಮಾಡುತ್ತಾ ಆ ಕಡೆ ಹಾರುತ್ತೆ, ಈ ಕಡೆ ಹಾರುತ್ತೆ, ಈ ಕಡೆಯಿಂದ ಆ ಕಡೆ ಹಾರುತ್ತೆ. ಏನಿದು ದೇವರೇ, ಕನಿಷ್ಠ ಮನಬಿಚ್ಚಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡದಂತೆ ಏನಿದು ಶೋಧನೆ ಎಂದು ಹೇಳಿ ಆ ಗುಬ್ಬಿ ಆ ಕಡೆ ಈ ಕಡೆ ಹಾರಾಡ್ತಾ ಇರುವಾಗ ಮತ್ತೆ ಕಿಟಕಿ ಹೊರಗಡೆಯಿಂದ ಓಡಿಸೋಣ ಎಂಬುದಾಗಿ ಪ್ರಯತ್ನಿಸಿದರೆ ಅದು ಹೋಗಿ ಮೇಲ್ಗಡೆ ಒಂದು ಅಟ್ಟದ ಹಾಗಿದ್ರೆ ಅಲ್ಲಿ ಹೋಗಿ ಕೂತ್ಕೊಂಡಿತು. ಈ ಸ್ತ್ರೀ ಆ ಗುಬ್ಬಿಯನ್ನು ಹೇಗಾದರೂ ಹೊರಗೆ ತಳ್ಳಿ ಹಾಕಬೇಕು ಎಂದು ಯೋಚಿಸಿ ಪೊರಕೆ ತಕೊಂಡು ಗಟ್ಟಿಯಾಗಿ ಅದಕ್ಕೆ ಹೊಡೆದ ಕೂಡಲೇ ಮೇಲಿನಿಂದ ಒಂದು ಪೆಟ್ಟಿಗೆ ಕೆಳಗೆ ಬಿತ್ತು. ತಕ್ಷಣವೇ ಆ ಪೆಟ್ಟಿಗೆಯೊಳಗಿಂದ ಕೆಲವೊಂದು ಪೇಪರ್ ಹೊರಗೆ ಬಿದ್ದುವು. ಏನೀ ಪೇಪರ್ಸ್ಗಳು ಎಂದು ನೋಡಿದ್ರೆ ಸಾಲವೆಲ್ಲ ತೀರಿ ಹೋಗಿದೆ ಎಂಬ ಪತ್ರವೂ ಆಕೆ ಕಣ್ಮುಂದೆ ಕಾಣಿಸಿತು. ನೋಡಿದ್ರೆ ನನ್ನ ಬಳಿಯಿಂದ ತೆಗೆದುಕೊಂಡಿರುವ ಐದು ಲಕ್ಷ ರೂಪಾಯಿ ಸಾಲ ನನಗೆ ತಿರುಗಿ ಕೊಟ್ಟಿರುವುದರಿಂದ ಇನ್ನು ಮೇಲೆ ನೀನು ನನಗೆ ಯಾವುದೇ ಬಾಕಿ ಇಲ್ಲ ಎಂಬುದಾಗಿ ಕೆಳಗೆ ಸಹಿ ಮಾಡಲಾಗಿತ್ತು. ಆ ಪತ್ರ ಕೈಗೆ ಸಿಕ್ತು. ಅದೇ ಸಮಯದಲ್ಲಿ ಸಾಲ ಕೊಟ್ಟವನು ಬಂದು ಬಾಗಿಲು ತಟ್ಟಿದ. ಏನಾದವು ನನ್ನ ಐದು ಲಕ್ಷ ರೂಪಾಯಿಗಳು? ತೆಗೆದುಕೊಂಡು ಬಂದು ಆ ಪತ್ರ ಕೊಡ್ತಾಳೆ. ಅಯ್ಯ, ಈಗೋ ಆ ಪತ್ರ. ಆಗ ಅವನು ಬಾಯಿ ಮುಚ್ಚಿಕೊಂಡು ಕಾಮಾಗಿ ಅಲ್ಲಿಂದ ಹೊರಟು ಹೋದ. ಹೇಗೆ ಸಾಧ್ಯವಾಯಿತು? ತನಗಿರುವ ಆ ತೀರದ ಸಮಸ್ಯೆ ಆಕೆ ಹೇಗೆ ತೀರಿಸಿಕೊಳ್ಳಲು ಸಾಧ್ಯವಾಯಿತು? ಪ್ರಾರ್ಥಿಸುವುದರಿಂದ. ಪ್ರಾಣ ಅಪಾಯಕ್ಕೊಳಗಾಯಿತು ಪ್ರಿಯರೇ ದಾನಿಯೇಲನಿಗೆ, ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರಿಗೆ. ಏನ್ ಕೇಳಿದ್ರು ಗೊತ್ತಾ? ಸ್ವಲ್ಪ ಟೈಮ್ ಕೊಡುವೀರಾ? ಆಯ್ತು ಸರಿ, ಕೊಡ್ತೇನೆ. ಯಾಕೆ, ಏನ್ ಮಾಡ್ತೀರಿ? ನಾವು ಸೇವಿಸುವ ದೇವರ ಬಳಿಗೆ ಹೋಗುತ್ತೇವೆ, ಪ್ರಾರ್ಥಿಸುತ್ತೇವೆ ಅನ್ನುತ್ತಾರೆ. ನೋಡೋಣ ಬನ್ನಿ, ಹದಿನೇಳನೇ ವಚನ. ಬಳಿಕ ದಾನಿಯೇಲನು ತನ್ನ ಮನೆಗೆ ಹೋಗಿ ಹನನ್ಯ, ಮೀಶಾಯೇಲ, ಅಜರ್ಯ ಎಂಬ ತನ್ನ ಸ್ನೇಹಿತರಿಗೆ ಆ ಸಮಾಚಾರವನ್ನು ತಿಳಿಸಿ, ನಾವು ಬಾಬೆಲಿನ ಇತರ ವಿದ್ವಾಂಸರೊಂದಿಗೆ ನಾಶವಾಗದಂತೆ ಪರಲೋಕ ದೇವರು ಈ ರಹಸ್ಯದ ವಿಷಯವಾಗಿ ಕೃಪೆ ತೋರಿಸಲು ಆತನನ್ನು ಬೇಡಿಕೊಳ್ಳೋಣ ಎಂದು ಹೇಳಿದನು. ಏನಂತೆ? ಕರ್ತನು ಕಟಾಕ್ಷಿಸುವಂತೆ ಆತನನ್ನು ಬೇಡಿಕೊಳ್ಳೋಣ ಎಂದು ಅವರಿಗೆ ಹೇಳಿದನು. ಬನ್ನಿರಿ, ಪ್ರಾರ್ಥಿಸೋಣ ಅಂದ ಕೂಡಲೇ ಎಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಐಕ್ಯವಾದರು ಪ್ರಿಯರೇ. ಕಾರಣ ಗೊತ್ತಾ? ಅವರಿಗೆ ಪ್ರಾರ್ಥಿಸೋದೇನು ಹೊಸದಲ್ಲ ಪ್ರಿಯರೇ. ಪ್ರಾರ್ಥನೆ ಮೇಲೆ ಆಧಾರಗೊಳ್ಳೋದು ಕೂಡ ಹೊಸದಲ್ಲ. ಪ್ರಾರ್ಥನೆಯಿಂದ ಅಸಾಧ್ಯವಾದದ್ದನ್ನು ಸಾಧ್ಯಗೊಳಿಸಿಕೊಳ್ಳುವುದು ಕೂಡ ಏನು ಅವರಿಗೆ ಹೊಸದಲ್ಲ. ಹತ್ತು ದಿವಸ ಟೈಮ್ ಕೊಡ್ತಾನೆ ಪ್ರಿಯರೇ ಕಂಚುಕಿ. ನಾವು ವೆಜಿಟೇರಿಯನ್ ಫುಡ್ ತಿನ್ನುತ್ತೇವೆ, ಬೇರೆಯವರು ಏನು ತಿನ್ನುತ್ತಾರೋ ತಿನ್ನಲಿ, ಆದರೆ ಹತ್ತು ದಿನಗಳ ನಂತರ ಬಹಳ ಚೆನ್ನಾಗಿ ತಿಂದಂತಹ ಅವರ ಮುಖ ನೋಡಿರಿ, ವೆಜಿಟೇರಿಯನ್ ಫುಡ್ ತಿಂದಂತಹ ನಮ್ಮ ಮುಖವನ್ನು ಕೂಡ ನೋಡಿರಿ. ಯಾರ ಮುಖ ಕಳೆಯಿಂದ ತುಂಬಿಕೊಂಡಿವೆ ಎಂದು ನೀವೇ ನೋಡಿರಿ. ಒಂದು ವೇಳೆ ನಮ್ಮ ಮುಖಗಳು ಕಳೆಯಿಂದ ತುಂಬಿಕೊಂಡಿರುವುದಾದರೆ ವೆಜಿಟೇರಿಯನ್ ಆಹಾರವನ್ನೇ ಮುಂದುವರಿಸಿ ಅನ್ನುತ್ತಾರೆ. ಸಾಧ್ಯ ಅಂತೀರಾ? ಬಲಿಷ್ಠವಾಗಬೇಕಾದರೆ ಏನ್ ತಿನ್ನಬೇಕು? ಬಲವಾದ ಆಹಾರ. ಏನಂತೆ? ಮಾಂಸ ಆಹಾರ. ಇವರು ಪ್ರಾರ್ಥನೆ ಮಾಡಿರುತ್ತಾರೆ, ದೇವರೇ, ಪರಿಶುದ್ಧತೆಗೋಸ್ಕರ ಪ್ರಯಾಸ ಪಡ್ತಿದ್ದೇವೆ, ಪರಿಶುದ್ಧರಾಗಿ ಜೀವಿಸಬೇಕೆಂದು ಆಶಿಸುತ್ತಿದ್ದೇವೆ. ಅವರ ಹಾಗೆ ನಾವು ತಿನ್ನಲಾರೆವು, ಆದರೆ ತಿನ್ನುವಂಥದ್ದು ಅಲ್ಪವಾದರೂ ಕೂಡ ಅದು ನಮ್ಮ ದೇಹಕ್ಕೆ ಹಿಡಿಸುವ ಹಾಗೆ ಮಾಡಿರಿ ದೇವರೇ ಅಂದಾಗ ಅದ್ಭುತ ನಡೆದಿತ್ತು ಪ್ರಿಯರೇ. ಹತ್ತು ದಿನಗಳ ನಂತರ ಬಹಳ ಚೆನ್ನಾಗಿ ತಿನ್ನುವ ಬೇರೆಯವರಿಗಿಂತಲೂ ಪರಿಶುದ್ಧತೆಯನ್ನು ಕೋರಿಕೊಂಡಂತಹ ಇವರ ಮುಖಗಳು ಪ್ರಕಾಶಿಸಿದವು. ಹೇಗೆ ಸಾಧ್ಯವಾಯಿತು? ಪ್ರಾರ್ಥನೆಯಿಂದ ಸಾಧ್ಯವಾಯಿತು. ಪ್ರಾರ್ಥನೆ ಏನ್ ಮಾಡುತ್ತೆ ಎಂದು ಅವರಿಗೆ ಬಹಳ ಚೆನ್ನಾಗಿ ಗೊತ್ತು. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿಯೂ ಪ್ರಾರ್ಥನೆಯ ಮೂಲಕ ಅಸಾಧ್ಯವಾದವುಗಳನ್ನು ಸಾಧ್ಯಗೊಳಿಸಿಕೊಂಡಿರುವ ಸಂದರ್ಭಗಳೇನಾದರೂ ಇವೆಯಾ? ಇರೋದಾದರೆ ಒಳ್ಳೆಯದು. ಅವರೆಲ್ಲರೂ ಸೇರಿ, ನಾಲ್ಕು ಜನ ಸೇರಿ ಪ್ರಾರ್ಥನೆ ಮಾಡಿದರು. ಅವರ ಮುಂದೆ ಒಂದು ಸಮಸ್ಯೆ ತಾಂಡವಿಸುತ್ತಾ ಇತ್ತು. ಆ ಸಮಸ್ಯೆ ಅವರ ಪ್ರಾಣ ತೆಗೆಯುವಂಥದ್ದಾಗಿತ್ತು, ಪ್ರಾಣಾಪಾಯದಲ್ಲಿತ್ತು. ಪ್ರಾಣ ಸಂಕಟಕ್ಕೆ ಗುರಿಪಡಿಸಿರುವಂತಹ, ಪ್ರಾಣ ಅಪಾಯಕ್ಕೆ ಗುರಿಪಡಿಸಿರುವಂತಹ ಸಮಸ್ಯೆಯನ್ನು ಪ್ರಾರ್ಥನೆಯ ಮೂಲಕ ಪರಿಷ್ಕರಿಸಿಕೊಳ್ಳಲು ಪ್ರಯತ್ನಿಸಿದಾಗ ದೇವರೇನ್ ಮಾಡಿದ್ರು ಗೊತ್ತಾ? ದಾನಿಯೇಲನಿಗೆ ದೇವರು ದರ್ಶನ ಕೊಟ್ರು. ಹತ್ತೊಂಬತ್ತನೇ ವಚನ, ಆ ರಾತ್ರಿಯಲ್ಲಿ, ಏನಂತೆ, ಆ ರಾತ್ರಿಯಲ್ಲಿ ದರ್ಶನದ ಮೂಲಕ ಆ ಸ್ವಪ್ನದ ಮರ್ಮವು ದಾನಿಯೇಲನಿಗೆ ಬಯಲುಪಡಿಸಲಾದುದರಿಂದ ದಾನಿಯೇಲನು ಪರಲೋಕದಲ್ಲಿರುವ ದೇವರನ್ನು ಸ್ತುತಿಸಿದನಂತೆ. ಯಾವಾಗ ಅಂತೆ? ಪ್ರಾರ್ಥನೆ ಮಾಡುತ್ತಿರುವಾಗ. ಕೇಳಿ ಫ್ರೆಂಡ್ಸ್, ಪ್ರಾರ್ಥನೆ ಮಾಡುವಾಗ ದೇವರು ಆಶ್ಚರ್ಯ ಕಾರ್ಯಗಳನ್ನು ಮಾಡುತ್ತಾರೆ. ಪ್ರಾರ್ಥನೆ ಮಾಡುವಾಗ ದೇವರು ನಿಮಗಿರುವ ಸಮಸ್ಯೆಗಳಿಗೆ ಪರಿಷ್ಕಾರವನ್ನು ದಯಪಾಲಿಸುತ್ತಾರೆ. ಪ್ರಾರ್ಥನೆ ಮಾಡುವಾಗ ದೇವರು ನಿಮ್ಮ ಜೀವಿತದ ಮುಖಾಂತರ ಯಾವ ಕಾರ್ಯ ಮಾಡಬಲ್ಲರು ಎಂಬುದಾಗಿ ತಿಳಿಸುತ್ತಾರೆ. ದಯವಿಟ್ಟು ಕೇಳಿ ಪ್ರಿಯರೇ, ಒಮ್ಮೆ ದೇವರು ನನಗೂ ಕೂಡ ಹೇಳಿದ್ರು, ಹೈದರಾಬಾದ್ನಲ್ಲಿನ ಕುಕ್ಕಟ್ಪಲ್ಲಿ ಎಂಬ ಸ್ಥಳದಲ್ಲಿ calvary temple ಸ್ಥಾಪಿಸು ಅಂತ ಹೇಳಿದ್ರು. ಯಾವಾಗ ಗೊತ್ತಾ? ನಾನು ಪ್ರಾರ್ಥಿಸುವಾಗ. ಅನುಷಾ ಗ್ರಾನೈಟ್ಸ್ ಬಿಲ್ಡಿಂಗ್ನಲ್ಲಿ ನಾವು ಆರಾಧನೆ ನಡೆಸುತ್ತಿರುವಾಗ ನೈನಾ ಗಾರ್ಡನ್ಸ್ಗೆ ಹೋಗಿ ಸಭೆಯನ್ನು ಸ್ಥಾಪಿಸು ಎಂದು ದೇವರು ನನಗೆ ಯಾವಾಗ ಹೇಳಿದ್ರು ಗೊತ್ತಾ? ಪ್ರಾರ್ಥನೆ ಮಾಡುತ್ತಿರುವಾಗಲೇ. ಸ್ಥಳ ಚಿಕ್ಕದಾಗಿ ಕಷ್ಟಪಡುತ್ತಿರುವ ಸಮಯದಲ್ಲಿ ದೇವರು ಮಾತಾಡಿ ನಿನಗೊಂದು ಅದ್ಭುತ ಸ್ಥಳ ಕೊಡ್ತೇನೆ ಎಂದು ದೇವರು ಹೇಳಿದ್ದು ಯಾವಾಗ ಗೊತ್ತಾ? ಪ್ರಾರ್ಥನೆ ಮಾಡುತ್ತಿರುವಾಗಲೇ. ನಾವು ಈಗಿರುವ ಸ್ಥಳಕ್ಕೆ ಬಂದ ನಂತರ ಐವತ್ತೆರಡು ದಿನಗಳಲ್ಲಿ ಆಲಯವನ್ನು ನಿರ್ಮಿಸು, ಆ ಶಕ್ತಿ ನಿನಗೆ ಕೊಡ್ತೇನೆ ಎಂದು ದೇವರು ನನಗೆ ಯಾವಾಗ ಹೇಳಿದ್ರು ಗೊತ್ತಾ? ಪ್ರಾರ್ಥಿಸುವಾಗಲೇ. ಅಷ್ಟಕ್ಕೂ ಇಷ್ಟೊಂದು ದೊಡ್ಡ ಸಭೆ ನಾನು ನಿನಗೆ ಕೊಡ್ತೇನೆ ಎಂದು ದೇವರು ನನಗೆ ಯಾವಾಗ ಹೇಳಿದ್ರು ಗೊತ್ತಾ? ಒಂದು ಮರದ ಕೆಳಗಡೆ ನಾನು ಪ್ರಾರ್ಥಿಸುತ್ತಿರುವಾಗ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ.
ಈ ದಿನ ದೇವರ ಸೇವಕನಾಗಿ ನಾನು ಮಾಡುವಂತಹ ಈ ಸೇವೆಗೆ ಪ್ರಧಾನ ಕಾರಣವೇನೆಂದರೆ, ಪ್ರಾರ್ಥನೆ ಮಾಡುವ ಸಮಯದಲ್ಲಿ ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ. ಗತಕಾಲದ ಲಾಕ್ಡೌನ್ ಪೀರಿಯಡ್ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಮೊಳಕಾಲೂರಿ ಪ್ರಾರ್ಥನೆ ಮಾಡಿದಾಗ ದೇವರು ನನ್ನೊಂದಿಗೆ ಮಾತಾಡಿದ್ರು. ಏನೆಂದು ಗೊತ್ತಾ? ಆಹಾರ ಧಾನ್ಯ ಶೇಖರಿಸಿಡು, ಆಹಾರ ಧಾನ್ಯಗಳನ್ನು ಕೂಡಿಸಿಡು ಎಂದು. ಮಧ್ಯಾಹ್ನ ವೇಳೆಯಲ್ಲಿ ಪ್ರಾರ್ಥಿಸುವಾಗ ಆಹಾರ ಧಾನ್ಯ ಕೂಡಿಸಿಡು ಎಂದು ದೇವರು ಹೇಳಿದಾಗ ನಮ್ಮ ಬ್ರದರ್ಸ್ಗೆ ಫೋನ್ ಮಾಡಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಆಹಾರ ಧಾನ್ಯ ಶೇಖರಿಸಿಡೀರಿ, ಯಾಕೆಂದರೆ ಬಡವರಿಗೆ ಕಷ್ಟ ಕಾಲದಲ್ಲಿ ಹಂಚುವ ಅವಕಾಶವಿರುತ್ತೆ ಎಂದು ಹೇಳಿದೆ. ಸ್ವಲ್ಪ ತಾದ್ಮೇಲೆ ನಾನು ಪ್ರಾರ್ಥನೆ ಮಾಡುವಾಗ ಆಹಾರ ಧಾನ್ಯ ಇನ್ನಷ್ಟು ಹೆಚ್ಚು ಸಮಕೂಡಿಸಿಡು ಎಂದು ದೇವರು ಹೇಳಿದ್ರೆ ಮತ್ತೆ ಫೋನ್ ಮಾಡಿ ಒಂದು ಮೂವತ್ತು ಲಕ್ಷ ದುಡ್ಡು ಕೊಟ್ಟು ಆಹಾರ ಧಾನ್ಯ ಕೂಡಿಸಿಡಿ ಎಂದು ಹೇಳಿದೆ. ಮತ್ತೆ ಪ್ರಾರ್ಥಿಸುವಾಗ ಇನ್ನೂ ಹೆಚ್ಚು ಆಹಾರ ಧಾನ್ಯ ಸಮಕೂಡಿಸಿಡು ಎಂದು ಹೇಳಿದ್ರು. ಮತ್ತೆ ಫೋನ್ ಮಾಡಿ ನನ್ನ ಸಹೋದರರಿಗೆ ಹೇಳಿದೆ, ಕನಿಷ್ಠ ಒಂದು ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವ ಆಹಾರ ಧಾನ್ಯವನ್ನು ಕೂಡಿಸಿಡಿರಿ ಅಂತ ಹೇಳಿದೆ. ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಮತ್ತೆ ಫೋನ್ ಮಾಡಿದೆ, ಇಲ್ಲ ಇಲ್ಲ, ಎರಡು ಕೋಟಿ ಬೆಲೆ ಬಾಳುವಷ್ಟು ಆಹಾರ ಧಾನ್ಯ ಸಮಕೂಡಿಸಿಡಿ ಅಂತ ಹೇಳಿದೆ. ನಿಮ್ಮೆಲ್ಲರಿಗೆ ಗೊತ್ತು, ಗತಕಾಲದ ಲಾಕ್ಡೌನ್ ಪೀರಿಯಡ್ನಲ್ಲಿ ಸುಮಾರು ಎಂಟು ನೂರು ಟನ್ನುಗಳಷ್ಟು ಆಹಾರ ಧಾನ್ಯ ಆ ಪೀರಿಯಡ್ನಲ್ಲಿ ಶಾಪ್ಗಳೆಲ್ಲ ಮುಚ್ಚಲ್ಪಟ್ಟ ಸಮಯದಲ್ಲಿ, ಯಾವ ಟ್ರಾನ್ಸ್ಪೋರ್ಟೇಷನ್ ಇಲ್ಲದ ಸಮಯದಲ್ಲಿ ಯಾವ ರೀತಿಯಾಗಿ ಅಷ್ಟೊಂದು ಆಹಾರವನ್ನು ನಾವು ಶೇಖರಿಸಿಟ್ಟು ಹಂಚಲು ಸಾಧ್ಯವಾಯಿತು ಗೊತ್ತಾ? ಪ್ರಾರ್ಥನೆಯ ಮೂಲಕವೇ. ದೇವರು ಮುಂಚಿತವಾಗಿಯೇ ತಿಳಿಯಪಡಿಸಿರುವುದರಿಂದಲೇ ನಮ್ಮ ಸಹೋದರರು ಮುಂಚಿತವಾಗಿಯೇ ಹೋಲ್ಸೇಲ್ ಆಗಿ ಆಹಾರ ಧಾನ್ಯ ಮಾರುವಂಥವರಿಗೆಲ್ಲ ಅಡ್ವಾನ್ಸ್ ದುಡ್ಡನ್ನು ಕಳಿಸಿಕೊಟ್ಟು ರೇಟ್ ಜಾಸ್ತಿ ಮಾಡದಂತೆ ಅಡ್ವಾನ್ಸ್ ಕಳಿಸಿ ನಮಗಿಷ್ಟು ಆಹಾರ ಧಾನ್ಯ ಬೇಕೆಂಬುದಾಗಿ ಬುಕ್ ಮಾಡಿದೆವು. ಮೊದಲು ಇನ್ನೂರು ಟನ್ ಅಷ್ಟೇ ಸಾಕು ಅಂದುಕೊಂಡೆವು. ಅದಕ್ಕೋಸ್ಕರ ಎರಡು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದೆವು. ಆನಂತರ ಅದು ನಾಲ್ಕುನೂರು ಟನ್ಗಳಾಯಿತು, ಆರುನೂರು ಟನ್ಗಳಾದವು, ಎಂಟುನೂರು ಟನ್ಗಳಾದವು. ಕಾರಣವೇನೆಂದರೆ ಆ ಕಷ್ಟ ಕಾಲದಲ್ಲಿ ನಮ್ಮ calvary temple ಸದಸ್ಯರು ಬಹಳ ತೊಂದರೆ ಪಟ್ಟರು. ಬಡತನದಲ್ಲಿದ್ದ ಕೆಲವೊಂದು ಜನರು ಎಲ್ಲ ಇದ್ದಾಗ್ಯೂ ಎಲ್ಲರೂ ಇದ್ದಾಗ್ಯೂ ಏನು ಮಾಡಲಾರದ ಪರಿಸ್ಥಿತಿ ಇತ್ತು. ಆದರೆ ಅವರೆಲ್ಲರಿಗೂ ಕೂಡ ಆ ಕಷ್ಟ ಕಾಲದಲ್ಲಿ ನಾವು ಆಹಾರವನ್ನು ತಲುಪಿಸಲು ಸಾಧ್ಯವಾಯಿತು. ಕಾರಣ ಗೊತ್ತಾ? ಸತೀಶ್ ಕುಮಾರಾದ ನನ್ನ ಹೆಸರಿಗೋಸ್ಕರ ಅಲ್ಲ ಪ್ರಿಯರೇ. ದೀನ ಸೇವಕನಾಗಿ ಪ್ರಾರ್ಥಿಸುತ್ತಿರುವಾಗ ದೇವರು ತಿಳಿಯಪಡಿಸಿದರು, ಕಷ್ಟಕಾಲ ಬರಲಿಕ್ಕಿದೆ, ಹಸಿವೆಯಿಂದ ಬಳಲುವಂತಹ ಕಷ್ಟಕಾಲ ಬರಲಿಕ್ಕಿದೆ, ಆಹಾರ ಧಾನ್ಯ ಸಿದ್ಧಪಡಿಸು ಎಂದು ಹೇಳಿದರು. ಆಗ ನಾನು ಹೇಳಿದೆ, ಆ ಕಾಲದಲ್ಲಿ ಯೋಸೇಫನ ಬಳಿಗೆ ಜನರು ಹೇಗೆ ಆಹಾರಕ್ಕಾಗಿ ಬಂದರೋ, ನಮ್ಮ calvary ಟೆಂಪಲ್ಗೆ ತಂಡೋಪತಂಡದಲ್ಲಿ ಜನರು ಬರ್ತಾರೆ ಆಹಾರ ಧಾನ್ಯಕ್ಕಾಗಿ. ಹಾಗೇ ಬಂದರು ಪ್ರಿಯರೇ. ನಮ್ಮ calvary temple ಗೇಟ್ ಹತ್ರ ನೂರಾರು ಸಂಖ್ಯೆಯಲ್ಲಿ ಜನರು ಆಹಾರ ಧಾನ್ಯಕ್ಕಾಗಿ ಆ ಗೇಟ್ ಹತ್ರ ಬಂದು ನಿಂತ್ಕೊಳ್ತಾ ಇದ್ರು. ಹೇಗೆ ಈ ರೀತಿಯಾಗಿ ನಾವು ಸಹಾಯ ಮಾಡಲು ಸಾಧ್ಯವಾಯಿತು? ಪ್ರಾರ್ಥನೆಯಿಂದಲೇ ಸಾಧ್ಯವಾಯಿತು. ಪ್ರಾರ್ಥನೆಯಲ್ಲಿ ದೇವರು ಮಾತಾಡುವುದರಿಂದ ಸಾಧ್ಯವಾಯಿತು. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ದೇವರು ಉತ್ತರಿಸುತ್ತಾರೆ. ಯಾವಾಗ ಗೊತ್ತಾ? ಮೊಳಕಾಲೂರುವಾಗ. ಒಂಟೆಗಳು ಬಹಳ ಆಯಾಸವಾದಾಗ ಮೊಳಕಾಲೂರಿದ ತಕ್ಷಣವೇ ಯಜಮಾನನು ಆ ಒಂಟೆಗಳ ಮೇಲಿರುವಂತಹ ಹೊರೆಯನ್ನು, ಭಾರವನ್ನೆಲ್ಲ ಇಳಿಸಿ ಬಿಡುತ್ತಾನೆ.
ಅವು ಹೊರಲು ಅಸಾಧ್ಯವಾದ ಭಾರವನ್ನು, ಹೊರೆಯನ್ನು ಹೊರುತ್ತಿರುವಾಗ ಆಗ ಅವು ಮಾಡಬೇಕಾದದ್ದೇನೆಂದರೆ ಮೊಳಕಾಲೂರಬೇಕು. ಅವು ಮೊಳಕಾಲೂರೋದೇ ತಡ ಪ್ರಿಯರೇ, ಅವುಗಳ ಭಾರವೆಲ್ಲ ತೊಲಗಿ ಹೋಗುತ್ತೆ. ಕಾರಣವೇನೆಂದರೆ ಒಂಟೆಯ ಯಜಮಾನನಿಗೆ ಗೊತ್ತು, ಇನ್ನು ಹೊರುವ ಭಾರ ಅವುಗಳಿಗೆ ಇಲ್ಲ ಎಂದು ಗೊತ್ತಾಗಿ ತಕ್ಷಣವೇ ಭಾರವೆಲ್ಲ ಇಳಿಸಿ ಬಿಡ್ತಾನೆ. ನಾವು ಕೂಡ ಮೊಳಕಾಲೂರೋದೇ ತಡ, ಹೊರಲು ಅಸಾಧ್ಯವಾದ ಭಾರದಿಂದ ಹೊರಲು ಅಸಾಧ್ಯವಾದ ಭಾರದಿಂದ ನಾವು ಒದ್ದಾಡುತ್ತಿರುವಾಗ ದೇವರು ತಕ್ಷಣವೇ ಉತ್ತರ ಕೊಡ್ತಾರೆ. ಅದೇ ನಡೆದಿತ್ತು ದಾನಿಯೇಲನ ಜೀವಿತದಲ್ಲಿ. ಇವರೆಲ್ಲರೂ ಸೇರಿ ಪ್ರಾರ್ಥಿಸಿದಾಗ ಅದೇ ದಿನದ ರಾತ್ರಿಯಲ್ಲಿ ದೇವರು ದರ್ಶನದಲ್ಲಿ ಯಾವ ಕನಸನ್ನು ದೇವರು ನೆಬೂಕದ್ನೆಚ್ಚರನಿಗೆ ದೇವರು ಕೊಟ್ಟರು ಅದನ್ನು ಮತ್ತೆ ರಿಪೀಟ್ ಮಾಡುತ್ತಾರೆ, ಮತ್ತೆ ತಿಳಿಯಪಡಿಸುತ್ತಾರೆ. ಎಂತಹ ಅದ್ಭುತನಾದ ದೇವರು ನೋಡಿ. ಅದಕ್ಕೆ ಪ್ರತಿಫಲವೇನು? ಉತ್ತರ ಬಂದಿತು. ಆ ಕಡೆ ದಾನಿಯೇಲನು ಕಾಪಾಡಲ್ಪಡುತ್ತಾನೆ, ಮೂರು ಜನ ಯಹೂದ್ಯರು ಕಾಪಾಡಲ್ಪಡ್ತಾರೆ, ಜ್ಞಾನಿಗಳು ಕಾಪಾಡಲ್ಪಡ್ತಾರೆ. ಅಷ್ಟು ಮಾತ್ರವಲ್ಲ, ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಪ್ರಮೋಟ್ ಮಾಡಲ್ಪಟ್ರು, ಹೆಚ್ಚಿಸಲ್ಪಟ್ರು. ಕೇಳ್ತಿದ್ದೀರಾ? ಅವರು ಮೊದಲನೇದಾಗಿ ಪರಿಶುದ್ಧರಾಗಿದ್ರು, ಎರಡನೇದಾಗಿ ಪ್ರಾರ್ಥಿಸುವವರಾಗಿದ್ರು, ಮೂರನೇದಾಗಿ ಪೌರುಷವುಳ್ಳವರಾಗಿದ್ರು. ಪ್ರತಿಮೆ ನಿಲ್ಲಿಸಿದಾಗ ಈ ಪ್ರತಿಮೆಗೆ ಅಡ್ಡ ಬೀಳದಿದ್ದರೆ ಸಾಯಿಸಿಬಿಡುತ್ತೇನೆ ಎಂದು ಹೇಳಿದಾಗ ಈ ಮೂರು ಜನ ಯವನಸ್ಥರು ಹೇಳಿರುವ ಮಾತೇನು ಗೊತ್ತಾ? ಅವ್ರು ಹೇಳಿರೋ ಮಾತೇನೆಂದು ನೋಡೋಣ ಬನ್ನಿ. ದಾನಿಯೇಲ ಮೂರನೇ ಅಧ್ಯಾಯ ಹದಿನೈದನೇ ವಚನ. ಸಕಲ ವಾದ್ಯಗಳ ಧ್ವನಿಯನ್ನು ಕೇಳಿದ ಕೂಡಲೇ ಅಡ್ಡಬಿದ್ದು ನಾನು ನಿಲ್ಲಿಸಿದ ಪ್ರತಿಮೆಯನ್ನು ಪೂಜಿಸಿದರೆ ಸರಿ, ಇಲ್ಲವಾದರೆ ತಕ್ಷಣವೇ ಧಗಧಗನೆ ಉರಿಯುವ ಆವಿಗೆಯೊಳಗೆ ಹಾಕಲ್ಪಡುವಿರಿ. ನಿಮ್ಮನ್ನು ನನ್ನ ಏನಂತೆ ನನ್ನ ಕೈಯೊಳಗಿಂದ ನಿಮ್ಮನ್ನು ಬಿಡಿಸಬಲ್ಲ ದೇವರು ಯಾರು ಎಂದು ಹೇಳಿದನು. ಇದನ್ನು ಕೇಳಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ರಾಜನಿಗೆ, ನೆಬೂಕದ್ನೆಚ್ಚರನೇ, ಎಷ್ಟು ಧೈರ್ಯ ನೋಡಿ ಹೆಸರಿಟ್ಟು ಕರೆಯುವುದಕ್ಕಾಗಿ, ಎಷ್ಟು ಧೈರ್ಯ ನೋಡಿ. ದಾನಿಯೇಲನು ಸಿಂಹಗಳ ಗವಿಯೊಳಗಡೆ ಹಾಕಲ್ಪಟ್ಟಾಗ ರಾಜನು ಅಲ್ಲಿಗೆ ಬಂದಾಗ, ರಾಜಾ ನೀನು ಚಿರಂಜೀವಿಯಾಗಿರು ಎಂದು ಹೇಳ್ತಾನೆ ಪ್ರಿಯರೇ ದಾನಿಯೇಲನು. ರಾಜಾ ನೀನು ಚಿರಂಜೀವಿಯಾಗಿರು ಅನ್ನುತ್ತಾನೆ. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಪ್ರಾಣ ಅಪಾಯಕ್ಕೆ ಗುರಿಯಾದಾಗ, ಸಾಯಿಸುತ್ತೇನೆ ಎಂದು ರಾಜನು ಹೇಳಿದಾಗ, ಯಾವ ದೇವರು ಬಂದು ನಿಮ್ಮನ್ನು ಕಾಪಾಡುತ್ತಾನೆ ನೋಡ್ತೇನೆ ಎಂದು ಹೇಳುತ್ತಿರುವಾಗ ರಾಜಾ ಅನ್ನಲಿಲ್ಲ. ಎಷ್ಟು ಪೌರುಷ ನೋಡಿ ಅವರಿಗೆ. ಯಾವ ದೇವರು ಕಾಪಾಡುತ್ತಾರೆ ಅನ್ನುತ್ತೀಯ, ನೆಬೂಕದ್ನೆಚ್ಚರನೇ! ಆ ಮಾತಾಡಬೇಕಾದ್ರೆ ಎಷ್ಟು ಧೈರ್ಯ ಬೇಕು ನೋಡಿ. ಇನ್ನೇನು ಪ್ರಾಣ ಕಳ್ಕೊಂಡಂತೆ ಅಲ್ಲವೋ? ಮೂರು ಜನ ಹುಡುಗರು ಒಬ್ಬ ಮಹಾದೊಡ್ಡ ರಾಜನಿಗೆ ಹೆಸರಿಟ್ಟು ಕರೆದಿರುವುದಾದರೆ ಒಮ್ಮೆ ಆಲೋಚಿಸ್ರಿ, ಆ ದಿನ ನೆಬೂಕದ್ನೆಚ್ಚರನಿಗೆ ಎಷ್ಟು ಬಿ ಪಿ ಬಂದಿರಬಹುದು. ಬಿ ಪಿ ಅಂದ್ರೆ ಸಾಲಲ್ಲ, ಅದಕ್ಕಿಂತಲೂ ಹೆಚ್ಚಿನದು ಬಂದಿರಬಹುದು. ನನಗೆ ಹೆಸರಿಟ್ಟು ಕರಿತೀರಾ ನೀವು?
ಎಷ್ಟು ಕೋಪ ಬಂದಿರುತ್ತೆ ನೋಡಿ, ಎಷ್ಟು ನಡಗಿರ್ತಾನೆ ಯೋಚಿಸಿ. ಮಾತ್ರವಲ್ಲ, ಹೆಸರಿಟ್ಟು ಕರೆದಿದ್ದಷ್ಟೇ ಅಲ್ಲ, ನಿನಗೆ ನಾವು ಉತ್ತರಿಸುವ ಅಗತ್ಯವೇ ಇಲ್ಲ, ಅಷ್ಟಕ್ಕೂ ನಿನಗೆ ಉತ್ತರ ಕೊಡುವಷ್ಟು ಅಗತ್ಯವಿಲ್ಲ. ರಾಜನಿಗೆ ಬಿಟ್ಟರೆ ಇನ್ಯಾರಿಗೆ ಉತ್ತರಿಸಬೇಕು ಹೇಳಿ? ಅಷ್ಟಕ್ಕೂ ನಿನಗೆ ಉತ್ತರಿಸುವ ಅಗತ್ಯ ನಮಗಿಲ್ಲ ಅನ್ನುತ್ತಾರೆ. ಏನನ್ನುತ್ತಾರೆ ಗೊತ್ತಾ? ನೆಬೂಕದ್ನೆಚ್ಚರನೇ, ಇದರ ವಿಷಯದಲ್ಲಿ ನಿನಗೆ ಪ್ರತ್ಯುತ್ತರ ಕೊಡಬೇಕಾದಂತಹ ಚಿಂತೆ ನಮಗಿಲ್ಲ. ನಾವು ಸೇವಿಸುವಂತಹ ದೇವರು ಉರಿಯುತ್ತಿರುವ ಆವಿಗೆಯೊಳಗಿಂದ, ಈ ಅಗ್ನಿಗುಂಡಿಯೊಳಗಿಂದ ನಮ್ಮನ್ನು ತಪ್ಪಿಸಿ ರಕ್ಷಿಸುವುದಕ್ಕಾಗಿ ಸಮರ್ಥನು. ಮಾತ್ರವಲ್ಲ, ನಿನ್ನ ವಶಕ್ಕೆ ಬೀಳದಂತೆ ಆತನು ನಮ್ಮನ್ನು ರಕ್ಷಿಸುವನು. ಒಂದು ವೇಳೆ ರಕ್ಷಿಸದೇ ಇದ್ದರೂ ಸಹ. ಈಗ ಏನ್ ಹೇಳ್ತಾರೆ ನೋಡಿ, ರಾಜನೇ, ನಿನ್ನ ದೇವತೆಗಳಿಗೆ ನಾವು ಪೂಜಿಸುವುದಿಲ್ಲವೆಂದು, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಗೂ ನಮಸ್ಕರಿಸುವುದಿಲ್ಲವೆಂದು ತಿಳಿದುಕೋ. ಆಗ ನೆಬೂಕದ್ನೆಚ್ಚರನು ಅತೀ ರೌದ್ರವುಳ್ಳವನಾಗಿ ತೂಗಾಡಿದ ಪ್ರಿಯರೇ, ಬಹಳಷ್ಟು ರೇಗಿದ, ಕೋಪದಿಂದ ರೇಗಿದ. ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ನಡಗಿಸಿಬಿಟ್ರು ಅವನಿಗೆ. ಕೋಪ ಬಂದಾಗ ಮನುಷ್ಯ ಏನಾಗ್ತಾನೆ ಹೇಳಿ, ಒಂಥರ ನಡುಗುತ್ತಾ ಇರ್ತಾನೆ. ಕೋಪ ಬಂದಾಗ ಒಂಥರ ಮನುಷ್ಯ ಅಲ್ಲಾಡುತ್ತಾ ಇರ್ತಾನೆ, ಮಾತು ಸರಿಗೆ ಬರಲ್ಲ, ಮಾತುಗಳು ಕೂಡ ತೊದಳುತ್ತಾ ಬರ್ತವೆ. ಅವರನ್ನು ನೋಡುವಾಗ, ಅವರ ವಿಧಾನ ನೋಡುವಾಗ, ಮಾತಿನ ವಿಧಾನ ನೋಡುವಾಗ ನೆಬೂಕದ್ನೆಚ್ಚರ್ ಕೋಪದಿಂದ ರೌದ್ರದಿಂದ ತೂಗಾಡಿದ. ಏನಂದ್ರಿ? ನನ್ನ ಕೈಯಿಂದ ದೇವರು ನಿಮ್ಮನ್ನು ರಕ್ಷಿಸುತ್ತಾರೋ? ಎಸ್, ಹಾಗಾದರೆ ನೋಡ್ತೇನೆ. ಏಳು ಪಟ್ಟು ಬೆಂಕಿಯ ಆವಿಗೆಯನ್ನು ಹೆಚ್ಚಿಸಿ ಈ ಮೂವರನ್ನು ಕಟ್ಟಿ ಅದರೊಳಗಡೆ ಹಾಕಿಸಿದ. ಅವರನ್ನು ಅದರೊಳಗೆ ಹಾಕಲು ಹೋದಂಥವರೇ ಸುಟ್ಟಿ ಸಂಹರಿಸಲ್ಪಟ್ರು. ಆದರೆ ಎಲ್ಲೋ ಒಂದು ಕಡೆ ನೆಬೂಕದ್ನೆಚ್ಚರನಿಗೆ ನಂಬಿಕೆ ಇತ್ತು ಪ್ರಿಯರೇ, ಯಾಕೆಂದರೆ ಇವರ ಬಗ್ಗೆ ಅವನಿಗೆ ಗೊತ್ತಿತ್ತು. ಅವನ ರಾಜ್ಯದಲ್ಲಿರುವ ಯಾರೂ ಕೂಡ ಕನಸಿನ ಅರ್ಥ ಹೇಳಲಿಕ್ಕಾಗದೇ ಇರುವಾಗ ಇವರೇ ಹೇಳ್ತಾರೆ ಪ್ರಿಯರೇ. ಈ ಟೀಮ್, ದಾನಿಯೇಲ್ ಆ್ಯಂಡ್ ಟೀಮ್, ಕನಸಿನ ಅರ್ಥ ಹೇಳಿದ್ರು ಪ್ರಿಯರೇ. ಇವರ ದೇವರು ಸಾಮಾನ್ಯ ದೇವರಲ್ಲ, ಹೇಳಿದಂತೆಯೇ ಆತನು ಮಾಡುತ್ತಾನೆ ಎಂಬ ಅನುಮಾನ ಬಂದಿದ್ದಕ್ಕಾಗಿಯೇ ತಾನೇ ಪ್ರಿಯರೇ. ಇಪ್ಪತ್ ನಾಲ್ಕನೇ ವಚನ, ರಾಜನಾದ ನೆಬೂಕದ್ನೆಚ್ಚರನು ಆಶ್ಚರ್ಯಪಟ್ಟು ತಕ್ಷಣವೇ ಎದ್ದು, ನಾವು ಮೂವರನ್ನು ಕಟ್ಟಿ ಈ ಅಗ್ನಿಯ ಆವಿಗೆಯೊಳಗಡೆ ಹಾಕಿದೇವಲ್ಲವೇ ಎಂದು ತನ್ನ ಮಂತ್ರಿಗಳಿಗೆ ಕೇಳಿದನು. ಅವರು ರಾಜನಿಗೆ, ಹೌದು ರಾಜ, ಸತ್ಯವೇ ಎಂದು ರಾಜನಿಗೆ ಪ್ರತ್ಯುತ್ತರ ಕೊಟ್ಟರು. ಆಗ ರಾಜನು, ನಾನು ನಾಲ್ಕು ಮನುಷ್ಯರನ್ನು ಕಟ್ಟುಗಳು ಬಿಚ್ಚಲ್ಪಟ್ಟವರಾಗಿ ಬೆಂಕಿಯಲ್ಲಿ ಸಂಚರಿಸುವುದನ್ನು ನೋಡುತ್ತಿದ್ದೇನೆ, ಅವರಿಗೆ ಯಾವ ಹಾನಿ ಉಂಟಾಗುತ್ತಾ ಇಲ್ಲ. ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ ಎಂದು ಅವರಿಗೆ ಉತ್ತರಿಸಿದನು. ನಡಿಗಿದ ಪ್ರಿಯರೇ, ಮೊದಲೇ ಅವರು ಕೊಟ್ಟ ಉತ್ತರಕ್ಕಾಗಿ ಬಿಪಿಯಿಂದ ಕೋಪದಿಂದ ನಡುಗಿದ. ಆದರೆ ಈಗ ಏನು?
ಅಗ್ನಿಗುಂಡಿಯೊಳಗಡೆ ಹಾಕಲ್ಪಟ್ಟ ಆ ಮೂರು ಜನ ಯುವಕರ ಮಧ್ಯದಲ್ಲಿ, ಯವನಸ್ಥರ ಮಧ್ಯದಲ್ಲಿ ಸ್ವತಃ ದೇವರೇ ಇಲ್ಲವೇ ದೇವರ ರೂಪವುಳ್ಳಂತಹ ನಾಲ್ಕನೇ ವ್ಯಕ್ತಿ ಬಂದು ಮೂವರನ್ನು ಕಾಪಾಡುವಂಥದ್ದು, ಅಗ್ನಿಯಲ್ಲಿ ಕೂದಲಿಗೆ ಬೆಂಕಿ ಕೂಡ ತಗಲಲಾರದಂತೆ ಸಂರಕ್ಷಿಸುವಂಥದ್ದು. ಇವರು ಸರಪಣಿಗಳಿಂದ ಅವರನ್ನು ಬಂಧಿಸಿದರೆ ಆ ಸರಪಣಿಗಳು ಕಡಿದು ಹೋಗಿ ಬೆಂಕಿಯಲ್ಲಿ ಅವರು ಸಂಚಾರ ಮಾಡುತ್ತಿರುವಂಥದ್ದು ನೋಡಿ ಆಶ್ಚರ್ಯಪಟ್ಟ. ಅವರು ಬೆಂಕಿಯಲ್ಲಿ ಈವ್ನಿಂಗ್ ವಾಕಿಂಗ್ ಮಾಡ್ತಿದಾರಂತೆ. They were just walking within that furnace. ನೋಡಿ ನಡಗಿದ ಪ್ರಿಯರೇ, ನಡಗಿಸಿ ಬಿಟ್ಟರು ಪ್ರಿಯರೇ. ಹಾಗೆ ನಡಗಿಸಲು ಕಾರಣ ಗೊತ್ತಾ? ಮೊದಲನೇದಾಗಿ ಅವರು ಪರಿಶುದ್ಧರು, ಎರಡನೇದಾಗಿ ಅವರು ಪ್ರಾರ್ಥನೆ ವೀರರಾಗಿದ್ರು. ಈ ಪ್ರಾರ್ಥನೆ, ಈ ಪರಿಶುದ್ಧತೆ ಅವರೊಳಗೆ ಪೌರುಷ ತಂದಿತು ಪ್ರಿಯರೇ. ಪಾಪಿಷ್ಠ ಜನರಿಗೆ ಬಾಗದಂತೆ, ಪಾಪಕ್ಕಾಗಲಿ ಪಾಪ ಕಾರ್ಯಕ್ಕಾಗಲಿ ಒಳಗಾಗದೆ ಜಯಿಸುವುದಕ್ಕೆ ಬೇಕಾದ ಪೌರುಷ ಕೊಟ್ಟಿತು. ನೀವು ಕೂಡ ಶತ್ರುವನ್ನು ಎದುರಿಸಲು ಬಯಸುತ್ತಾ ಇದ್ದೀರಾ? ನಿಮಗಿಂತಲೂ ಬಲಿಷ್ಠನಾದ ವ್ಯಕ್ತಿಯನ್ನು ಎದುರಿಸಬೇಕೆಂದು ಬಯಸುತ್ತಾ ಇದ್ದೀರಾ? ನಿಮಗಿಂತಲೂ ನಿಮ್ಮ ಶಕ್ತಿಗಿಂತಲೂ ಬಲವಾದ ಪರಿಸ್ಥಿತಿಗಳನ್ನು, ಶೋಧನೆಗಳನ್ನು ಎದುರಿಸಬೇಕೆಂದು ಬಯಸುತ್ತಾ ಇದ್ದೀರಾ? ಹಾಗಾದರೆ ಮೂರು ಲಕ್ಷಣ ನಿಮ್ಮಲ್ಲಿ ತಪ್ಪದೇ ಇರಬೇಕು. ಅದರಲ್ಲಿ ಒಂದು, ನೀವು ಪರಿಶುದ್ಧರಾಗಿರಬೇಕು. ಎರಡನೇದು, ನೀವು ಪ್ರಾರ್ಥಿಸುವವರಾಗಿರಬೇಕು. ಮೂರನೇದು, ನಿಮ್ಮೊಳಗೆ ಪೌರುಷ ಇರಬೇಕು. ಬೈಬಲ್ ಹೇಳ್ತದೆ, ದೇವರು ನಮಗೆ ಹೇಡಿತನದ ಆತ್ಮವನ್ನು ಕೊಡಲಿಲ್ಲ, ಆದರೆ ಪ್ರೀತಿಯು, ಏನಂತೆ, ಪ್ರೀತಿಯು ಶಕ್ತಿಯು ಉಳ್ಳಂತಹ ಆತ್ಮವನ್ನೇ ದೇವರು ನಮಗೆ ಕೊಟ್ಟಿದ್ದಾರೆ. ಶಕ್ತಿಯುಳ್ಳ ಆತ್ಮ ನಿಮ್ಮೊಳಗೆ ಇರೋದಾದರೆ ಎಂಥದೇ ಈ ಲೋಕದ ಶಕ್ತಿಯನ್ನು ಎದುರಿಸುವ ಶಕ್ತಿ ನಿಮ್ಮೊಳಗಿರುತ್ತೆ. ಆ ದಿನ ಬಾಬೆಲ್ ಸಾಮ್ರಾಜ್ಯವನ್ನು ಪರಿಪಾಲಿಸುತ್ತಿರುವ ರಾಜನಿಗೆ ಬಂದಿ ಆಳುಗಳಾಗಿದ್ದ ಈ ಹುಡುಗರು ಗಡಗಡವೆಂದು ನಡುಗಿಸಿದರು. ಆ ನಂತರ ಅವರಿಗೆ ಸರಿಸಾಟಿಯಾಗಿ ಯಾರೂ ಇರಲಿಲ್ಲ ಪ್ರಿಯರೇ. ಅಂತಹ ಜೀವಿತ ನೀವು ಕೂಡ ಜೀವಿಸಲು ಬಯಸುತ್ತಾ ಇದ್ದೀರಾ? ಎಂಥದೇ ವ್ಯಕ್ತಿಯನ್ನಾಗಲಿ ಶಕ್ತಿಯನ್ನಾಗಲಿ ಎದುರಿಸಬೇಕು, ಪರಿಸ್ಥಿತಿಯನ್ನಾಗಲಿ ಎದುರಿಸಬೇಕು, ಜಯಿಸಬೇಕು ಎಂದು ನೀವು ಕೂಡ ಆಶಿಸುತ್ತಾ ಇರುವುದಾದರೆ ಒಂದು ಸಾರಿ ಆಲೋಚಿಸಿರಿ. ನೀವು ಪರಿಶುದ್ಧತೆಯುಳ್ಳವರಾಗಿ ಜೀವಿಸಬೇಕು. ಎರಡನೇದಾಗಿ ಪ್ರಾರ್ಥಿಸುವವರಾಗಿ ಜೀವಿಸಬೇಕು. ಮೂರನೇದಾಗಿ ಪೌರುಷವುಳ್ಳವರಾಗಿ ಜೀವಿಸಬೇಕು. ಫಲಿತವಾಗಿ ಎಂಥದೇ ಶಕ್ತಿಯನ್ನಾಗಲಿ ವ್ಯಕ್ತಿಯನ್ನಾಗಲಿ ಪರಿಸ್ಥಿತಿಯನ್ನಾಗಲಿ ಎದುರಿಸಬಲ್ಲಿರಿ, ಜಯಿಸಬಲ್ಲಿರಿ. ಅಂತಹ ಕೃಪೆ ದೇವರು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಬನ್ನಿರಿ, ಪ್ರಾರ್ಥಿಸೋಣ. ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದೀರಿ. ನಮ್ಮ ಶಕ್ತಿಗೆ ಮೀರಿದ ಸಮಸ್ಯೆಯಾಗಿರಬಹುದು, ನಮ್ಮ ಬಲಕ್ಕೆ ಮೀರಿದಂತಹ ಶತ್ರುವಾಗಿರಬಹುದು, ಪರಿಸ್ಥಿತಿಯಾಗಿರಬಹುದು. ದೇವರೇ, ನಾವು ಎದುರಿಸಬೇಕಾದಾಗ ಅಥವಾ ನಮ್ಮ ಮುಂದೆ ಎದುರಾದಾಗ ನಾವು ಪರಿಶುದ್ಧರಾಗಿ ಜೀವಿಸುವುದಾದರೆ, ನಾವು ಪ್ರಾರ್ಥಿಸುವವರಾಗಿ ಜೀವಿಸುವುದಾದರೆ, ನಾವು ಪೌರುಷವುಳ್ಳವರಾಗಿ ಜೀವಿಸುವುದಾದರೆ ನಮ್ಮ ಪಕ್ಷದಲ್ಲಿ ನೀವು ವ್ಯಾಜ್ಯವಾಡುತ್ತೀರಿ, ಶತ್ರುಗಳ ಒಳಸಂಚುಗಳನ್ನೆಲ್ಲ ಸರ್ವನಾಶ ಮಾಡುತ್ತೀರಿ.
ನಮಗೆ ಜಯವನ್ನು ಅನುಗ್ರಹಿಸುತ್ತೀರಿ. ನಮಗೆ ವಿರುದ್ಧವಾಗಿ ಎದ್ದವರೆಲ್ಲರಿಗೂ ಕೂಡ ಅವಮಾನಗೊಳಿಸುತ್ತೀರಿ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಜೀವಿತದಲ್ಲಿ ಅದನ್ನು ನಾವು ನೋಡಿದ್ದೇವೆ. ಅವರು ಕಷ್ಟದಲ್ಲಿ ಒಂದೇ ತರಹದ ನಂಬಿಕೆ, ಸುಖದಲ್ಲಿಯೂ ಒಂದೇ ತರಹದ ನಂಬಿಕೆ ತೋರಿಸಿದ್ರು. ಬದಲಾಗದೆ ನಿಮ್ಮನ್ನೇ ಸೇವಿಸಿದ್ರು. ಅಂತಹ ಜೀವಿತ ನಮಗೂ ದಯಪಾಲಿಸಿರಿ. ಸ್ವಲ್ಪ ಹುದ್ದೆ ಬೆಳೆದ್ರೆ, ಸ್ವಲ್ಪ ಪೊಸಿಷನ್ ಹೆಚ್ಚಾದ್ರೆ, ಸ್ವಲ್ಪ ಪೋಸ್ಟ್ ಇಂಪ್ರೂವ್ ಆದ್ರೆ ನಮ್ಮಲ್ಲಿ ಬದಲಾವಣೆ ಬರುತ್ತೆ, ನಮ್ಮ ಮಾತಿನಲ್ಲಿ ಬದಲಾವಣೆ ಬರುತ್ತೆ. ಗರ್ವದ ಮಾತುಗಳು, ಗರ್ವದ ವ್ಯವಹಾರಗಳು ನಮಗೆ ಬೇಡ ದೇವರೇ. ಈ ಯವನಸ್ಥರು ರಾಜವಂಶೀಯರಾಗಿದ್ರು, ಆದರೂ ಆತ್ಮಿಕತೆಯುಳ್ಳವರಾಗಿದ್ರು. ಎಲ್ಲರನ್ನೂ ಕಳ್ಕೊಂಡ್ರು, ಎಲ್ಲವನ್ನೂ ಕಳ್ಕೊಂಡ್ರು, ಆತ್ಮಿಕತೆಯನ್ನು ಕಳೆದುಕೊಳ್ಳದೆ ಹಾಗೆಯೇ ಆತ್ಮಿಕತೆಯನ್ನು ಮುಂದುವರಿಸಿದ್ರು. ಅಂತಹ ಅದ್ಭುತವಾದ ಪರಿಪಕ್ವತೆಯಿಂದ ಕೂಡಿದ ಆತ್ಮಿಕತೆ ನಮಗೂ ದಯಪಾಲಿಸಿರಿ. ಎಲ್ಲಾ ವೇಳೆಯಲ್ಲಿ, ಎಲ್ಲಾ ಸಮಯಗಳಲ್ಲಿ ಒಂದೇ ರೀತಿಯಾಗಿ ಜೀವಿಸುವ ಸ್ಥಿರವಾದ ಆತ್ಮಿಕತೆ ನಮಗೂ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ದೇವರೇ, ವಾಕ್ಯ ಕೇಳಿರುವ, ನಂಬಿಕೆ ಇಟ್ಟಿರುವಂತಹ, ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ಪ್ರತಿಯೊಬ್ಬರಿಗೆ ಈ ಮೂರು ಅದ್ಭುತವಾದ ಲಕ್ಷಣವನ್ನು ಅನುಗ್ರಹಿಸಿ ನಿಮ್ಮನ್ನೇ ಘನಪಡಿಸುವ ಕೃಪೆ ದಯಪಾಲಿಸಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.